ಅಸ್ಸಲಾಮು ಅಲೈಕುಂ. ಬರು ಉಮ್ಮ ಮಾರೆ, ಪೆಂಗ ಮಾರೆ, ಎಲ್ಲಾರು ಬರು, ಚಂಗಯ್ಯ ಮಾರೆ ಎಲ್ಲಾರು ಬರು. ನಂಗ ರಾಮಾಣಿ ಮಸೀದಿ, ಜುಮಾ ಮಸೀದಿ ಪಿನ್ನ ಯೂತ್ ಅಸೋಸಿಯೇಷನ್ ಜಂಟಿ ಐತಿ ஒரு ಪ್ರೋಗ್ರಾಮ್ ಬೆಚ್ಚಿರ. ಇದಾ ನಲ್ಲೆಲ್ಲ ಮಂಗಿಲ್ತ ಡ್ರೆಸ್ ಕೂಡ ಬೆಚ್ಚಿರಿ. ನೀ ಎಲ್ಲಾರು ಬರು. ನಿಂಗೆ ಬೇನ್ ಸೆಲೆಕ್ಷನ್ ಆಗಿದ್ದು ನಲ್ಲ ನಲ್ಲ ಡ್ರೆಸ್ ஒரு ಬಾಟ ಇಟ್ಟದು ಅದು ಎಲ್ಲ ಸೆಲೆಕ್ಷನ್ ಡ್ರೆಸ್ ಕೂಡ ಎಲ್ಲ ಬೆಚ್ಚಿರಿ. ಇದಾ ಇದು ஒரு ಬಟ್ ಎಲ್ಲ ಪುದಿಯ ಹೆಣ್ಣು ಇದ್ರೆ ಯೂಸ್ ಹಾಕು ஒரு ಚಾನ್ಸ್ ನಿಂಗೆ ಇದು ಕಿಟ್ಟಿನಿ. ഇവിടെ ರಾಮಾಣಿ ಮಸೀದಿಲಿ ನಾಳೆ ಕಲಿಕಿ ஒரு ತಾರೀಕಿಗೆ ಜಂಡು ತಾರೀಕಿಗೆ ನಂಗೆ ಎಕ್ಸಿಬಿಷನ್ ಬೆಚ್ಚಿರ. അങ്ങനെ ಸಬಲು നിങ്ങൾ ಎಲ್ಲರೂ ಬಂತು ಇದ್ರೆ ಯೂಸ್ ಹಾಕೋನು ಜಂತು ನಾನು നിങ്ങൾ കേട്ടೊಂತಲ್ಲ. ಇದಾ നല്ല ಡೈಲಿ ವೇರ್ ಡ್ರೆಸ್ಸು, പിന്നെ ಮಕ್ಕಳ ಡ್ರೆಸ್ ಉಂಡು, പിന്നെ ಆಣಿಗಳ ಡ್ರೆಸ್ ಉಂಡು, ಎಲ್ಲ ಡ್ರೆಸ್ ಕೂಡ ಉಂಡು. ನಿಂಗೆ ಬೇನ್ ಅಂದ್ರೆ ನಿಂಗೆ ಬಂತು ನಿಂಗೆ ಸೆಲೆಕ್ಷನ್ ಹಾಕಿ ಬೋಲೆ ನಿಂಗೆ എടുಕೋರು നല്ല നല്ല ಡ್ರೆಸ್. ഏത് ವರ್ಕ್ പുതിയ പെണ്ണുക്കും ಮೌಲಾಂಜಿಗೂ ಮಂಗಿಲ್ತಿಗೆ ಇಡುಂಬೋಲ್ತ ಡ್ರೆಸ್ ಎಲ್ಲ ನಂಗೆ ಕೂಡ ಕಲೆಕ್ಟ್ ಹಾಕಿದ್ದೆಲ್ಲ ಬೆಚ್ಚಿರ ನಿಂಗೆ ಬಂತು. ಇಪ್ಪ ನಾನು ಹಿಂಗೆ ಕಾಟೆ ಬೋಲೆ ಆ ಹಾಲ್ ಅಲ್ಲ ಅಂಟು ಇದು ಬೇರೆ ಹಾಲ್ ಇದು ಬೆಚ್ಚಿರಿ. ಎನಿ ಪೆಟ್ಟಿ ಹೊಡ್ಚಿದ್ದು ನಲ್ಲೆಲ್ಲ ಸಾಮಾನೆಲ್ಲ ಪೆಟ್ಟಿಲುಂಡು. ಅದು ಹಿಂಗೆ ಸಟ್ಟಾಕಿ ಅಂತುಲ್ಲಾರು ಇಂಡು ಸಟ್ಟಾಕರಾರು ಸಟ್ಟಾಕಿ ಎಲ್ಲ ನಿಂಗ ನಿಂಗೆ ಬೇನ್ಮಾಯ ಪೋಲ. ಇದಾ ಮಕ್ಕಳ ಕೋಟು ಶೂಟು ಎಲ್ಲ ಉಂಡು. ಇದಾ ಇದಾ ಇದು ಮಕ್ಕಳ ಕೋಟು. ಅದೇ ಪೋಲೆ ಜೀನ್ಸ್ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಉಂಡು. അങ്ങനെ ನಿಂಗೆ ಮಕ್ಕಳು ಕೂಡ ಡ್ರೆಸ್ ಉಂಡು, ನಿಂಕು ಡೈಲಿ ವರ್ಷ ಎಲ್ಲ ಡ್ರೆಸ್ ಉಂಡು. ಇದಾ ನಲ್ಲ ಸಾರಿ ಉಂಡು. ಬೇನ್ಮಾಯಂಕ್ ಬೇನ್ಮಾಯ ಪೋಲೆ ಎಡ್ತುಕೋಲ ಎಲ್ಲಾರು ಮರು ಅದ್ರ ಬೆನ್ಬಿಟ್ಟು ಎಡ್ಕೋರು. ಏದು நல்ல ಕಾರ್ಯಕ್ರಮ ಹಿಂಗೆ ಬೆಚ್ಚಿರೆ. ಪ್ಯಾಂಟ್ ಜುಮಾ ಮಸೀದು ಯೂತ್ ಅಸೋಸಿಯೇಷನ್ நல்ல ಕಾರ್ಯಕ್ರಮ ಬೆಚ್ಚಿರಾರು. ಎಲ್ಲ ನಿಂಕೈತೆ ಬೆಚ್ಚಿರಿದು. അങ്ങനെ ನಿಂಗೆಲ್ಲ ಬಂತು ಇದ್ರೆ ಬೆನಿಫಿಟ್ ಎಡ್ಕೋರು. ಇದ್ರೆ ಎಲ್ಲ ಎನಿವು ಸಟ್ ಹಾಕಿ ಚಮ್ಮೆ ಸಾಮಾನು ಉಂಡು, ನಲ್ಲೆಲ್ಲ ಸಾಮಾನ ನಿಂಗೆ ಬೇನ್ಮಾಯ ಇದು ನಿಂಗೆ ಬಂತು ಎಡ್ಕೊಂಬೋರು. ಬರೋ ಬರೋ ಏನು ಕಿಟ್ಟಲ್ಲ ಆಯ್ತಾ. ನ್ಯಾರ ಚನಿಯಾಸ ஒரு ತಾರೀಕು ನ್ಯಾರ ಜನ ತಾರೀಕು ಬೆಚ್ಚಿರಾರು. ಪತ್ತು ಗಂಟೆ ಬಿಡಿಸಿದ್ದು അഞ്ച് ಗಂಟೆ ತೊಲಿಂಗ ಅದನ್ನೇ ಟೈಮ್ ಬೆಚ್ಚಿರಾರು. അങ്ങനെ ಸಬ್ರು ನಿಂಗೆಲ್ಲ ಬಂತು ಇದನ್ನೆಲ್ಲ ಯೂಸ್ ಹಾಕುಂ പോലെ ನಾನು ನಿങ്ങളോട് കേട്ടೊಂതുಲ್ಲ. ಆ ಎತ್ತರ ಬೇಗ ಬಂತು ನಿಂಗೆ ಬೇನ್ಮಾಯದು ನಲ್ಲೆಲ್ಲ ಸಾಮಾನು ಇದಾ ನೋಕೋರು. ಇದು ಭಯಂಕರ ವಜನ್ ಉಂಡು, ನಲ್ಲ ಸಾಮಾನ ಏದು ಅದೇ പോലത്തെ ഇതാ ಇದು ಎಲ್ಲ ನಲ್ಲಲ್ಲದು ಪುದಿಯ ಬೆನ್ನಿಗೆ ಬೇನ್ಮಾಯದು. ಇದಾ ಪುದಿಯ ಬೆನ್ನಿಗೆ ಬೇನ್ಮಾಯದು, ಮೊಲಾಂಜು ಬೇನ್ಮಾಯದು, ಮಂಗಿಲ್ತಗೂ ಉಡುಕರೆ ಸಾರಿ ಉಂಡು ಉಂಡು ಎಲ್ಲ ಉಂಡು. ಬೇನ್ಮಾಯ ಗವಾನು ಬರು ಆಯಂಗಳು ನಿಂಗೆಲ್ಲರೂ ಬಂತು ಚಂದತ್ತಲು ನಂಗೆ ಸಹಕಾರ ಆಗಿದೆ. ನಿಂಗೆ ನಿಂಗೆ ಬೇನ್ಮಾಯ ಸಾಮಾನ ಎಡ್ತೊಂದು ಪೋನು ಜಂತು ನಾನು ನಿങ്ങളೋട് ಕೇಟೊಂತೊಲ್ಲೆ. ಆ ಎತ್ತರ ಬೇಗ ನಿಂಗೆ ಬಂತು ಚಂದತ್ತಲು ಇದನ್ನ ಎಡ್ತೊಂಬೋದು. ಅಸ್ಸಲಾಮು ಅಲೈಕುಂ.
ಪ್ರೀತಿಯ ಸಹೋದರ ಸಹೋದರಿಯರೇ, ತಾರೀಕು ಹದಿನೈದು, ಹದಿನಾರು, ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ನಾವು ಮರುಬಳಕೆಗೆ ಯೋಗ್ಯವಾದ ಬಟ್ಟೆಗಳನ್ನು ಸಂಗ್ರಹಿಸುವ ಅಭಿಯಾನವನ್ನು ಪ್ರಾರಂಭಿಸಿದಾಗ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಮೊಹಲ್ಲವಾಸಿಗಳು ಹಾಗೂ ಇನ್ನಿತರ ಸಹೋದರ ಧರ್ಮದವರು ಅತಿ ಉತ್ಸಾಹದಿಂದ ತಮ್ಮಲ್ಲಿರುವ ಉತ್ತಮ ಬೆಲೆ ಬಾಳುವ ಅತ್ಯಾಧುನಿಕ ವಿನ್ಯಾಸದ ಸುಂದರವಾದ ಬಟ್ಟೆಗಳನ್ನು ನಮಗೆ ನೀಡಿ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಸೃಷ್ಟಿಕರ್ತನು ಅರ್ಹ ಫಲವನ್ನು ನೀಡಲಿ ಎಂಬ ಪ್ರಾರ್ಥನೆಯೊಂದಿಗೆ ಇದೀಗ ಫೆಬ್ರವರಿ ತಿಂಗಳ ತಾರೀಕು ಒಂದು ಮತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಮದುಮಗಳಿಗೆ ಬೇಕಾಗುವ ಹಾಗೂ ಅವರ ಪರಿವಾರದವರಿಗೆ ಬೇಕಾಗುವ ಬಟ್ಟೆಗಳನ್ನು ವಿತರಿಸುವ ಕಾರ್ಯವನ್ನು ತೊಡಗಲಿದ್ದೇವೆ ಇನ್ಶಾ ಅಲ್ಲಾಹ್. ಆದ್ದರಿಂದ ಮದುವೆಗೆ ಸಿದ್ಧರಾದವರು ಹಾಗೂ ಮದುವೆ ಫಿಕ್ಸ್ ಆದವರು ತಮ್ಮ ರುಜುವಾತಿನೊಂದಿಗೆ ಪ್ರಯೋಜನವನ್ನು ಪಡೆದುಕೊಳ್ಳಲು ತಮ್ಮಲ್ಲಿ ಹಾಗೂ ತಮ್ಮ ಪರಿಚಯಸ್ಥರಲ್ಲೂ ಈ ಮೂಲಕ ತಿಳಿಯಪಡಿಸುತ್ತೇವೆ. ಸ್ಥಳ ರಹ್ಮಾನಿಯ ಜುಮಾ ಮಸೀದಿ ವಟಾರ, ಪೇಟೆ, ಉಳ್ಳಾಲ.